ನಮಸ್ಕಾರ ರೀ ಎಲ್ಲರಿಗೂ, ನನ್ನ ಚಾನಲಿಗೆ ಸ್ವಾಗತ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಕತ್ತೀರಿ, ಮರಿಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಫಾಲೋ ಮಾಡೋದು ಮರಿಬೇಡ್ರಿ. ನಂದು ಒಂದು ವಿಶೇಷ ಏನಂದ್ರೆ, ನಾ ಉತ್ತರ ಕರ್ನಾಟಕದಕ್ಕಿ, ನನ್ನ ಗಂಡ ಇಲ್ಲಿ ಬ್ಯಾಂಗ್ಳೂರವ. ಹಿಂಗಾಗಿ ನಾವು ಎರಡೂ ಕಡೆದೂ ಸಂಕ್ರಾಂತಿ ಮಾಡ್ತೀವಿ. ಮೊನ್ನೆ ಎಲ್ಲ ಸಜ್ಜಿ ರೊಟ್ಟಿ ಗಿಜ್ಜಿ ರೊಟ್ಟಿ ಮಾಡಿ ತಿಂದೀವಿ. ಈಗ ನಿನ್ನೆ ನಾವು ನೋಡಿಲ್ಲ ಅವ್ರಿಕಾಯಿ, ಕಡಲೆಬೇಳೆ, <clears throat> ಸಾರಿ ಕಡಲೆಕಾಯಿ ಮತ್ತು ಗೆಣಸ ಎಲ್ಲ ಚೆನ್ನಾಗಿ ಕುದಿಸಿ ಕಬ್ಬ, ಎಳ್ಳು ಬೆಲ್ಲ ಈ ರೀತಿ ಮಾಡಿದ್ದೆವು. ಹಂಗೆ ಮತ್ತು ಐದು ವರ್ಷದ ಮಕ್ಳಿಗೆ ಏನು ಮಾಡ್ಬೇಕಂತಂದ್ರೆ ಹಣ್ಣು ಎರಿಬೇಕು. ಅದಕ್ಕೂ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆವು. ಫಸ್ಟಿಗೆ ಒಂದು ತಾಟ್ನ್ಯಾಗ ಬಾಳೆಹಣ್ಣು, ಎಲೆ, ಹೂವು ಇಟ್ಕೊಂಡು, ಆಮೇಲೆ ಎಳ್ಳು ಬೆಲ್ಲ ಒಂದ್ರಾಗ ಇಟ್ಕೊಂಡು, ಮತ್ತು ಚಾಕ್ಲೇಟ್ಸ್ಗಳೆಲ್ಲ ಒಂದ್ರಾಗ ಇಟ್ಕೊಂಡು, ಮತ್ತು ನಾಣ್ಯಗಳೆಲ್ಲ ಒಂದ್ರಾಗ ಇಟ್ಕೊಂಡು, ಮತ್ತು ಹಂಗನ ಕಬ್ಬು ಸಣ್ಣ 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 ತುಣುಕು ಮಾಡಿದ್ದು ಒಂದ್ರಾಗ ಇಟ್ಕೊಂಡು, ಮತ್ತು ಈ ಬಾರಿ ಹಣ್ಣು ಬೋರೆ ಹಣ್ಣು ಅಂತೀವಲ್ಲ ಅದ, ಮತ್ತು ಆರತಿ ಮಾಡಕ್ಕೆ ಅದಷ್ಟ ಅಲ್ದನ ದೃಷ್ಟಿ ತೆಗ್ಯಾಕೂ ಇಟ್ಕೊಂಡು. ಫಾರ್ the first time ನನ್ನ ಮಗಳು ಏನೂ ಗಲಾಟೆ ಮಾಡ್ಲಾರ್ದ ದೇವ್ರ ಗತೆ ಸುಮ್ಮ ಇದ್ಲು. ಅದು ನಮಗೆ ಭಾಳ ದೊಡ್ಡ ಸಂತೋಷ ಅನ್ನಿಸ್ತು. ಇಲ್ಲತ್ತಂದ್ರೆ ಇವು ವೀಡಿಯೋ ತೆಗ್ಯಾಕು ಈ ರೇಂಜಿಗೆ ಇಷ್ಟು ನೀಟಾಗಿ ಸಿಗ್ತಿರ್ಲಿಲ್ಲ, ಎಲ್ಲ ಛಲ ಪಿಲಿ ಆಗು ಪೊಸಿಷನ್ದಾಗ ಇದ್ವು. ಬಟ್ ಏನೋ ದೇವ್ರ ಸಮಾಧಾನ ಇಟ್ಟಿದ್ದಂತ ಹೇಳಿ ಇದನ್ನಾಯ್ತು. ಸೊ ಇದು ಐದು ವರ್ಷದೊಳಗಿನ ಮಕ್ಕಳಿಗೆ ಈ ಥರ ಮಾಡೋದ್ರಿಂದ ಏನಾಗ್ತೈತಂದ್ರೆ ಬುದ್ಧಿಮತ್ತೆ ಜಾಸ್ತಿ ಆಗ್ತೈತಿ ಅಂತ ಹೇಳ್ತಾರೆ. ವೈಜ್ಞಾನಿಕ ಕಾರಣಗಳ ಏನಂತಂದ್ರೆ, ಈಗ ಶೀತದಿಂದ ಉಷ್ಣದ ಕಡೆ ನಾವು ಹೋಗೋದ್ರಿಂದ ಸೊ ಬ್ಲಡ್ ಸರ್ಕ್ಯುಲೇಷನ್ ಆಗಲಿ, ಈಗ ಶೀತ ಮುಗಿದು ಉಷ್ಣ ಕಡೆ ಬರತೈತೆ ಅಂತ ಹೇಳಿ ಬ್ರೈನಿಗೆ ಸ್ಟಿಮ್ಯುಲೇಷನ್ ಕೊಟ್ಟಂಗೂ ಆಗ್ತೈತಿ ಅಂತ ಹೇಳ್ತಾರೆ. ಸೊ ಒಂದು ಗ್ಲಾಸ್ ಒಳಗೆ ಇವ್ರನ್ನೆಲ್ಲನೂ ತೊಗೋಬೇಕು. ಅದಕ್ಕಿಂತ ಮೊದಲು ಹೆಣ್ಮಕ್ಳಿದ್ರಂದ್ರೆ ಆರತಿ ಮಾಡಿ ಅರ್ಶಿನ ಕುಂಕುಮ ಹಚ್ಚಿ ಹೂ ಹಾಕ್ಬೇಕು ಅವ್ರಿಗೆ, ಮೀನ್ಸ್ ಹೂ ಕೊಡಬೇಕು. ಅದಾದ್ಮೇಲೆ ಒಂದು ಗ್ಲಾಸ್ನಾಗ ಹಿಂಗೆ ತೊಗೊಂಡು ಅವ್ರ ತಲೆ ಮೇಲೆ ಅದನ್ನು ಎಲ್ಲನೂ ಹಿಂಗೆ ಮೂರು ಸತಿ ಎರಿಬೇಕಾಗ್ತೈತಿ. ಮೇಡಮಿಗೆ ಒಂದು ಸತಿ ಹಾಕಿದ ಕೂಡಲೇ ಓಡ್ ಹೊಕ್ಕಿರು, ಮತ್ತೆ ಹಿಡ್ಕೊಂಡು ಬಂದು ಕುಂಡ್ರಸ್ತಿದ್ವು. ಮತ್ತು ಎರಡನೇ ಸತಿ ಮಾಡಿದ್ದು. ಹಿಂಗೆ ಮೂರು ಸತಿ ಮಾಡೋದ್ರಾಗನ ನನಗೆ ಯಪ್ಪ ದೇವರೇ ಅನಿಸಿ ಬಿಟ್ಟಿತ್ತು. ಇನ್ನೊಂದು ಸಣ್ಣಕ್ಕೆ ಅದಾಳು, ಆಕಿಗೂ ಹಂಗೆ ಮಾಡಿದೆವು. ಸೊ ಇಬ್ಬರಿಗೂ ಹಂಗೆ ಮಾಡಿ, ಸೊ ಆಮೇಲೆ ಲಾಸ್ಟಿಗೆ ನಮ್ಮ ಮನೆಯವ್ರು ಹೆಂಗಾರೆ ಮಾಡಿ ಈಕಿಗೆ ಆರತಿ ಮಾಡಬೇಕಂತೇಳಿ ನಮ್ಮ ಮನೆಯವ್ರ ಹೆಲ್ಪ್ ತೊಗೊಂಡು ಸೈಡಿಗೆ ಆಕಿನ ಕುಂಡ್ರೇಶ್ ದೃಷ್ಟಿ ತೆಗ್ದೀವು. ನೀವು ಐದು ವರ್ಷದೊಳಗಿನ ಎಲ್ಲ ಮಕ್ಳಿಗೂ ಈ ಥರ ಮಾಡಿರಿ. ಇದರಿಂದ ಹಿಂದೆ ವೈಜ್ಞಾನಿಕ ಕಾರಣನೂ ಐತಿ ಮತ್ತು ನಮ್ಮ ಟ್ರೆಡಿಷನು ಐತಿ. ಸೊ ನೀವು ಹೆಂಗೆ ಬೋರನ್ ಅಥವಾ ಈ ಹಣ್ಣು ಎರಿದನ್ನು ಮಾಡಿದ್ರಿ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಮತ್ತು ನಾಳೆ ಮತ್ತೊಂದು ವೀಡಿಯೋ ಒಂದಿಗೆ ನಾನು ನಿಮ್ಮನ್ನು ಮೀಟ್ ಹಾಕನು. ಅಲ್ಲಿವರೆಗೂ take care, bye, love you all. ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡೋದು, ಫಾಲೋ ಮಾಡೋದು ಮರ್ಯಾಕೆ ಹೋಗ್ಬೇಡ್ರ. ಮತ್ತು ಭಾಳ ಇಂಪಾರ್ಟೆಂಟ್ ಕೆಲಸ ಅದು.